Hi friends, welcome to Rajini Express. ನಾನು ರಜನಿ. ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ one and only challenging star Darshan ಅವರು. ಎಸ್ಪೆಷಲಿ ತುಂಬ ಜನ ಯಾರು ಹಂಪಿ ಕಾಯ್ತಾ ಇದ್ದಾರೋ ದರ್ಶನ್ ಅವ್ರು ಯಾವಾಗ ಬರ್ತಾರೆ ಅಂತ, ಅವರಿಗಂತೂ ಸಖತ್ ಖುಷಿ ಕೊಡೋ ಸುದ್ದಿ. ಆಲ್ರೆಡಿ ಅವ್ರು ಇಲ್ಲಿಂದ ಹೊರಟಿದ್ದಾರೆ. ಅದ್ರ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ. ನಾನು ಹೇಳ್ದೆ ಅಲ್ಲ ಮಾರ್ನಿಂಗ್ ಅವರು ಹೋಗ್ತಾರಂತೆ ಅಂತ. ಸೊ ಹೋಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ ಅಲ್ಲಿಗೆ. ಸೊ ಮಸ್ತ್ ಮಜಾ ಮಾಡಿ. ಪಾಪ ತುಂಬ ದಿನದಿಂದ ಕಮೆಂಟ್ ಮಾಡಿ ಕೇಳ್ತಾಯಿದ್ರು. ನಮಗೆ ಕರೆಕ್ಟಾಗಿ ಗೊತ್ತಿಲ್ಲ ಅಂದರೆ ಹೇಳೋಕೆ ಹೋಗಲ್ಲ. ಆಮೇಲೆ ಕರೆಕ್ಟಾಗಿ ಗೊತ್ತಿದ್ದರೂ ಹೇಳೋಕ್ಕೂ ಕಷ್ಟ ಸಮ್ಟೈಮ್ಸ್. ಏನಂದರೆ ಇವ್ರದ್ದು ಹೆಂಗಿರುತ್ತೆ ಶೆಡ್ಯೂಲ್ ಅಂದರೆ, ಏನೋ ಹಾಕಿರ್ತಾರೆ, ಎಂಥ ಮೂಮೆಂಟಲ್ಲಿ ಚೇಂಜ್ ಮಾಡಿಬಿಡ್ತಾರೆ. ಆವಾಗ ನಿಮಗೆಲ್ಲ ಒಂಥರ ಇವರು ಅಂದರೆ ಎಮೋಷನ್ನು. ಅಯ್ಯೋ ನೀವು ಬರ್ತಾರೆ ಅಂತ ಹೇಳಿದ್ರಿ ಅಕ್ಕ, ನಾವು ಎಷ್ಟು ಆಸೆಯಿಂದ ಇದ್ವಿ ಅಕ್ಕ ಅಂತೀರಾ. ಏನು ಹೇಳೋದು ನಾನು ಅದಕ್ಕೆ. ಸೊ ಇವಾಗ ಅವ್ರು ಹೊರಟಿದ್ದಾರೆ, ಅದನ್ನು ನೀವು ನೋಡ್ತಾ ಇದ್ದೀರಾ. ಸಂಜೆ ಎಲ್ಲ ಪ್ರಯತ್ನ ಪಡ್ತೀನಿ ಆಯಿತಾ ನಿಮಗೆ ಲೈವ್ ಕೊಡೋಕ್ಕೆ ಇದನ್ನು. ಅದ್ರ ಜೊತೆಗೆ ಇವಾಗ ಇನ್ನೊಂದು ವಿಷಯ ಏನು ಹೇಳಬೇಕು ಅಂತ ಅಂದ್ಕೊಂಡೆ, ಹಾಂ, ಡೆವಿಲ್ದು ಡೆವಿಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ಅವ್ರದ್ದು ಬರ್ಡೇ ದಿನ ಫಸ್ಟ್ ಲುಕ್ಕು ರಿಲೀಸ್ ಆಗ್ತಾಯಿದೆ. ಅಫಿಷಿಯಲಾಗಿ ಅವರೇ ಅನೌನ್ಸ್ ಮಾಡಿಬಿಟ್ಟಿದ್ದಾರೆ. ನಾನು ಹೇಳ್ತಾ ಇದ್ದೆ, ನೀವು ಹೇಳ್ತಾ ಇದ್ರಿ, ಎಲ್ಲರಿಗೂ ಗೊತ್ತಿತ್ತು ಅವತ್ತಿಂದ ಫಸ್ಟ್ ಲುಕ್ಕು ಏನೋ ಒಂದು ಬಿಡುಗಡೆ ಮಾಡ್ತಾರೆ ಅಂತ. ನಂಗೆ ಗೊತ್ತಿರೋಂಗೆ ಫಸ್ಟ್ ಲುಕ್ ಟೀಸರ್ನ ಬಿಡ್ತಾರೆ. ನಿಮಗೆ ಫೋಟೋ ಅಷ್ಟೇ ಅಲ್ಲ, ನಿಮಗೆ ವಿಜುವಲಿ ಅವ್ರನ್ನ ನೋಡೋಕ್ಕೆ ಸಿಕ್ಕತ್ತೆ, ಆ ರೀತಿ ಅವ್ರನ್ನ ಪ್ರೆಸೆಂಟ್ ಮಾಡಿರ್ತಾರೆ ಅಂತ ಹೇಳ್ಬೋದು ಆಯಿತಾ. ಈಗ ನೋಡ್ತಾ ಇದ್ದೀರಲ್ಲ, ಇದಂತೂ ದರ್ಶನ್ ಅವರ ಮನೆಯ ಮುಂಭಾಗ. ಅವ್ರು ಹೋಗೋಕ್ಕಿಂತ ಮುಂಚೆ ಇವತ್ತು ಅವ್ರ ಮನೆಗೆ ಅಸಂಖ್ಯಾತ ಅಭಿಮಾನಿಗಳು ಬಂದು ಅಕ್ಕಿ ಮೂಟೆ ಎತ್ಕೊಂಡು ಬಂದು ಅಕ್ಕಿ ಮೂಟೆಗಳನ್ನ ದಾನ ಕೊಡೋ ಮೂಲಕ ದರ್ಶನ್ ಅವ್ರ ಮೇಲಿರೋ ಪ್ರೀತಿ ಅಭಿಮಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನೇನೋ ಬರ್ಡೇಗೆ ಕೆಲವೇ ದಿನಗಳು ಬಾಕಿ ಇದೆ. ಆಲ್ರೆಡಿ ಸ್ಟಾರ್ಟ್ ಆಗಿದೆ ಅವ್ರ ಬರ್ಡೇ ಜಾತ್ರೆ ಅಂತ ಹೇಳ್ಬೋದು. ಎಲ್ಲರೂ ಬಂದು ಬಂದು ಅಕ್ಕಿ ಕೊಟ್ಟು ಹೋಗ್ತಾ ಇದ್ದಾರೆ. ಸೊ ಇದು ಇದೇ ರೀತಿ ತಿಂಗಳು ಪೂರ್ತಿ ಕಂಟಿನ್ಯೂ ಆಗುತ್ತೆ ಅಂದರೂ ಕೂಡ ತಪ್ಪಾಗೋದಿಲ್ಲ. ನೀವು ಏನಾದರೂ ಈ ಥರ ಮಾಡ್ತಿದ್ರೆ, ಏನಾದ್ರು ಸೇವೆ ಮಾಡ್ತೀರ, ಏನೋ ಮಾಡೇ ಮಾಡ್ತೀರ, ಏನಾದರೂ ಮಾಡೇ ಮಾಡ್ತೀರಾ. ಮಾಡಿದ್ರೆ ಚೆನ್ನಾಗಿ ಶೂಟ್ ಮಾಡಿ ಆಯಿತಾ. ಚೆನ್ನಾಗಿ ಶೂಟ್ ಮಾಡಿಬಿಟ್ಟು ವಾಟ್ಸಪ್ ಮಾಡಿ, ಚೆನ್ನಾಗಿ ಸ್ಟೋರಿ ಮಾಡಿ ಹಾಕ್ತೀನಿ. ನೀವು ಎಷ್ಟು ಚೆನ್ನಾಗಿ ಶೂಟ್ ಮಾಡ್ತೀರೋ ಅಷ್ಟು ಚೆನ್ನಾಗಿ ನಾನು ಸ್ಟೋರಿ ಮಾಡ್ಬೋದು ಆಯಿತಾ. ಅಷ್ಟೇ, ಇನ್ನೇನಿಲ್ಲ. ಎನಿವೇ, ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye, take care.